ಎಲ್ರಿಗೂ ನಮಸ್ಕಾರ. ನಮ್ಮ ರಾಜ್ಯ ಸರ್ಕಾರ ಸುಮಾರು ದಿನಗಳಿಂದ ಈ ಒಂದು ಜಾತಿ ಸಮೀಕ್ಷೆ ಪೆಂಡಿಂಗ್ ಇತ್ತು. ಇವಾಗ ಇಪ್ಪತ್ತೆರಡನೇ ತಾರೀಕಿನಿಂದ ನಮ್ಮ ಜ ಸರ್ಕಾರ ಪ್ರತಿಯೊಂದು ಕರ್ನಾಟಕ ರಾಜ್ಯದ ರಾಜ್ಯಾದ್ಯಂತ ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ನಗರದಲ್ಲಿ, ಪ್ರತಿಯೊಂದು ಪಟ್ಟಣದಲ್ಲಿ ಈ ಜಾತಿ ಸಮೀಕ್ಷೆಯನ್ನು ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಯಾವ ರೀತಿ ಜಾತಿ ನಾವು ಜಾತಿ ಜನಾಂಗದ ಬಗ್ಗೆ ಜನರಿಗೆ ತಿಳುವಳಿಕೆ ನೀಡಬೇಕು, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ನಾವು ಯಾವ ರೀತಿ ನಮ್ಮ ನಮ್ಮ ಜನಾಂಗನ ಮುಂದಿನ ದಿನಗಳಲ್ಲಿ ಉಳಿಸ್ಕೋಬೇಕು, ನಮ್ಮ ಜನಾಂಗಕ್ಕೆ ಸರ್ಕಾರದಿಂದ ಏನೇನು ಸೌಲಭ್ಯಗಳು ವಂಚನೆ ಆಗ್ತಾ ಇದೆ, ಇನ್ನು ಮುಂದಕ್ಕೆ ಯಾವ ರೀತಿ ನಮ್ಮ ಸೌ ನಮ್ಮ ಬರ್ತಕ್ಕಂಥ ಸೌಲಭ್ಯಗಳು ಕಡಿತ ಆಗುತ್ತೆ ಅಂತೇಳಿ ಒಂದು ಸಭೆಯನ್ನು ಪೂರ್ವಭಾವಿ ಸಭೆಯಾಗಿ ನಾವು ಹದಿನೆಂಟನೇ ತಾರೀಕು ಒಂಬ ಹದಿನೆಂಟು ಒಂಬತ್ತು ಇಪ್ಪತ್ತೈದರಂದು ಗುರುವಾರ ಈ ಒಂದು ಒಕ್ಕಲಿಗರ ಭವನದಲ್ಲಿ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಈ ಒಂದು ಸಭೆಗೆ ಪ್ರತಿಯೊಂದು ಗ್ರಾಮದಿಂದ ಕನಿಷ್ಠ ಪಕ್ಷ ಐದರಿಂದ ಹತ್ತು ಜನ ನಮ್ಮ ಜಾತಿ ನಮ್ಮ ಜನಾಂಗದ ಮುಖಂಡರು ಬಂದು ಈ ಕಾರ್ಯಕ್ರಮದಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡಿ ನಾವು ನಮ್ಮ ಜಾತಿಯ ಉಳುವುಗಾಗಿ ಯಾವ ರೀತಿಯ ಕಾರ್ಯಕ್ರಮಗಳು ನಾವು ಹಮ್ಮಿಕೋಬೇಕು ಅಂತ, ಮುಂದಿನ ದಿನಗಳಲ್ಲಿ ಆ ಕಾರ್ಯಕ್ರಮ ಹಮ್ಮಿಕೋಬೇಕು ಅಂತ ಚರ್ಚೆ ಮಾಡಿ ಆ ಹೊತ್ತಿನ ಇಪ್ಪತ್ತನೇ ಇಪ್ಪತ್ತೆರಡನೇ ತಾರೀಕಿಂದ ಈ ನಾವು ಸಮೀಕ್ಷೆಗೆ ಬಂದಾಗ ಸಮೀಕ್ಷೆಯಲ್ಲಿ ನಾವು ಯಾವ ರೀತಿ ಅಧಿಕಾರಿಗಳಿಗೆ ನಮ್ಮ ಜನಾಂಗದ ಪರವಾಗಿ ಮಾತಾಡಬೇಕು, ಜನಾಂಗದ ವಿವರವನ್ನು ಅವ್ರಿಗೆ ಯಾವ ರೀತಿ ಸಲ್ಲಿಸಬೇಕು ಅಂತ ಎಲ್ಲ ಅನೇಕ ಮುಖಂಡರು ಅವರು ಅವತ್ತು ತಿಳುವಳಿಕೆ ನೀಡೋರು ಇದ್ದಾರೆ. ಇದರ ಜೊತೆಗೆ ನಮ್ಮ ಸ್ವಾಮಿ ನಮ್ಮ ಜಾತಿಯ ಸ್ವಾಮೀಜಿಯವರು ನಿರ್ಮಲಾ ಸ್ವಾಮೀಜಿಯವರು ಕರೆ ಕೊಟ್ಟಿದ್ದಾರೆ. ನಾವು ನಮ್ಮಲ್ಲಿ ಜಾತಿ ಉಪಜಾತಿ ಯಾವುದೂ ಇಲ್ಲ, ಬರೀ ಒಕ್ಕಲಿಗ ಅಂತ ಒಂದು ಜಾತಿ ಬರ್ಸ್ಬೇಕು. ಅದರ ಜೊತೆಗೆ ನಮ್ಮದು ನಮ್ಮ ಪರಿಸ್ಥಿತಿ ಏನಿದೆ, ನಮ್ಮ ಆರ್ಥಿಕವಾಗಿ ನಾವು ಯಾವ ರೀತಿ ಇದ್ದೀವಿ, ಸಾಮಾಜಿಕವಾಗಿ ಯಾವ ರೀತಿ ಇದ್ದೀವಿ, ಶೈಕ್ಷಣಿಕವಾಗಿ ಯಾವ ರೀತಿ ಇದ್ದೀವಿ, ಅದನ್ನು ಮಾತ್ರ ನಾವು ಮಾಡೋ ಬರ್ಸ್ಬೇಕು ಅಂತೇಳಿ ನಮ್ಮ ಸ್ವಾಮೀಜಿಯವರು ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ. ಇದರ ಪ್ರಕಾರ ಒಂದು ಈ ಒಂದು ಸಭೆಗೆ ಹದಿನೆಂಟನೇ ತಾರೀಕು ತಾಲೂಕಿನಾದ್ಯಂತ ಬಂದು ಸಭೆಯನ್ನು ಯಶಸ್ವಿ ಮಾಡಿ ಇಪ್ಪತ್ತೆರಡನೇ ತಾರೀಕಿಂದ ನಾವು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ಎಲ್ಲರಲ್ಲಿ ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.